ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ಗಣರಾಜ್ಯೋತ್ಸವ 76 ಒಳೆದು ಕಳೆದು 77ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ನಾವೆಲ್ಲರೂ ಸ್ವತಂತ್ರಕ್ಕಾಗಿ ಯಾರ್ಯಾರು ಹೋರಾಡಿದ್ರು, ಯಾರು ತಮ್ಮ ಜೀವನವನ್ನ ಬಲಿದಾನವನ್ನು ಮಾಡಿದ್ರು, ಯಾರು ದೇಶಕ್ಕಾಗಿ ಹೋರಾಟ ಮಾಡಿದರು, ಅವ್ರನ್ನೆಲ್ಲ ನೆನಪಿಸ್ಕೊಳ್ಳುವಂತ ಒಂದು ಶುಭ ದಿನ. ಸ್ವತಂತ್ರ ಪೂರ್ವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ನೆನೆಸ್ಕೊಳ್ಳದಿದ್ರೆ ಆ ದಿನಕ್ಕೆ ಶೋಭೆನೇ ಬರುವುದಿಲ್ಲ. ಯಾಕಂದ್ರೆ ಬ್ರಿಟಿಷರನ್ನ ಈ ದೇಶದಿಂದ ಒದ್ದೋಡಿಸಲು ಪ್ರಥಮ ಬಾರಿಗೆ ಒಂದು ಯುದ್ಧ ಸಾರದ ಯುದ್ಧ ನಾಯಕ ಯಾರಿದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ತಪ್ಪಾಗ್ಲಿಲ್ಲ ಬಂಧುಗಳೇ. ಹಂಗಾಗಿ ನಾವೆಲ್ಲರೂ ನಂದಗಡ, ಬೆಳಗಾವಿ ಜಿಲ್ಲೆ ನಂದಗಡಕ್ಕೆ 26ನೇ ತಾರೀಕಿಗೆ ಸೋಮವಾರ ನಾವೆಲ್ಲರೂ ಸೇರೋಣ. ಅಲ್ಲೆಲ್ಲರೂ ಸೇರಿ ಸಂಗೊಳ್ಳಿ ರಾಯಣ್ಣಗೆ ಒಂದು ನಮನವನ್ನ ಸಲ್ಲಿಸುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ನಾವೆಲ್ಲರೂ ಸೇರಿ ನಮನವನ್ನು ಸಲ್ಲಿಸು ಕರ್ತವ್ಯದಿಂದ ಮಾಡೋಣ ಅಂತೇಳಿ 26ನೇ ತಾರೀಕಿಗೆ ನಾಡಿನ ಜನ ಎಲ್ಲರೂ ಅಲ್ಲಿ ಸೇರ್ಬೇಕು, ನಮನವನ್ನು ಸಲ್ಲಿಸಬೇಕು. ಯಾರಿಗೆ ಬರಕ್ಕಾಗುದಿಲ್ಲ ಅವರು ತಮ್ಮ ಊರಲ್ಲಿ, ತಮ್ಮ ಗ್ರಾಮದಲ್ಲಿ, ತಮ್ಮ ನಗರದಲ್ಲಿ, ತಮ್ಮ ಜಿಲ್ಲೆಯಲ್ಲಿ ನಮನವನ್ನ ಸಲ್ಲಿಸುವಂತ ಕಾರ್ಯವನ್ನ ಮಾಡ್ಬೇಕಂತೇಳಿ ನಾನು ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ. ಸಿದ್ದಣ್ಣ ತೇಜಿ.